Hello friends, Kannada ಇಂಡಸ್ಟ್ರಿಯಲ್ಲಿ ಟಾಪ್ 1 ಹೀರೋ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಹೌದು, ಇವರಿಗಿರುವಷ್ಟು ಅಭಿಮಾನಿಗಳು ಇಂದಿಗೂ ಕೂಡ ಯಾವ ನಟರಿಗೂ ಇಲ್ಲ. ಇವರು ಸ್ಕ್ರೀನ್ ಮೇಲೆ ಮಾಸ್ ಎಂಟ್ರಿ ಕೊಡ್ತಾ ಇದ್ದರೆ ಇವರ ಅಭಿಮಾನಿಗಳು ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆದು ಸ್ವಾಗತ ಮಾಡ್ತಾರೆ. ಇವರ ಖಡಕ್ ವ್ಯಕ್ತಿತ್ವ ಹಾಗೂ ನೇರ ನಡತೆ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇದೇ ಕಾರಣಕ್ಕೆ ಎಂದಿಗೂ ಕೂಡ ದರ್ಶನ್ ಅಭಿಮಾನಿಗಳು ಅವರನ್ನು ಬಿಟ್ಟುಕೊಡಲ್ಲ. D Boss ಅವರ ಜೊತೆ ನಟನೆ ಮಾಡಬೇಕು ಅಂತ ಎಷ್ಟೋ ಜನರಿಗೆ ಆಸೆ ಇರುತ್ತೆ. ಕೇವಲ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ ಈ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ D Boss ಅವರ ಕಾಲ್ ಶೀಟ್ ಸಿಗೋದು ತುಂಬಾ ಕಷ್ಟ ಹಾಗೂ ಇನ್ನು ಅವರ ಜೊತೆ ನಟನೆ ಮಾಡಬೇಕಂದ್ರೆ ಬಹಳನೇ ಕಷ್ಟ. ಇತ್ತೀಚೆಗೆ ಮೊನಾಲಿಸಾ ಎನ್ನುವಂತಹ ಹುಡುಗಿ ಕುಂಭಮೇಳದಲ್ಲಿ ಪಾಪ್ಯುಲರ್ ಆಗಿದ್ದಾಳೆ. ನೀವು ಎಲ್ಲ ಕಡೆ ನೋಡಿಯೇ ಇರ್ಬೋದು. ಅವಳಿಗೆ ರಿಪೋರ್ಟರ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಾರು ಅಂತ. ಅದಕ್ಕೆ ಉತ್ತರಿಸಿದ ಮೊನಾಲಿಸಾ ಅವರು ನನ್ನ ಫೇವ್ರೆಟ್ ಆ್ಯಕ್ಟರ್ D Boss ಅವರು ಅಂತ ಹೇಳ್ತಾರೆ. ಹಾಗೂ ಅವರ ಜೊತೆ ನಟಿಸಬೇಕು ಅಂತ ತುಂಬಾ ಆಸೆ ಇದೆ ಅಂತ ಮೊನಾಲಿಸಾ ಅವರು ತಿಳಿಸುತ್ತಾರೆ. ಮೊನಾಲಿಸಾ ಬೇರೆ ಸ್ಟೇಟ್ನವರಾಗಿದ್ದರೂ ಸಹ ಅವರಿಗೆ ದರ್ಶನ್ ಕಂಡ್ರೆ ತುಂಬ ಇಷ್ಟ ಅಂತೆ. ಚಿಕ್ಕವರಿದ್ದಾಗಿಂದ ಅವರ ಸಿನಿಮಾವನ್ನು ನೋಡ್ತಾ ಇದ್ದಾರಂತೆ. ಇದು D Boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.